ಜ್ಞಾನದ ಬೆಳಕು ಹೆಚ್ಚಾಗಲು ಧ್ಯಾನ ಪ್ರಮುಖ ಸಾಧನ. ವಿದ್ಯಾರ್ಥಿಗಳು ಧ್ಯಾನದ ದಾಸರಾಗದ ಹೊರತು ದೈವತ್ವ ದೊರೆಯುವುದಿಲ್ಲ. ವಿದ್ಯಾರ್ಥಿಗಳು ಜೀವನದಲ್ಲಿ ಧೈರ್ಯ ಮತ್ತು ಧೈರ್ಯ ಮೂಡಿಸಿಕೊಳ್ಳಬೇಕು ಎಂದು ಶಿಕ್ಷಣ ತಜ್ಞ ಸುರೇಶ್ ಕುಲಕರ್ಣಿ ಹೇಳಿದರು. ಗುರುಶ್ರೀ ಮನೋಚಾರ್ಯ ಪ್ರತಿಷ್ಠಾನ ವತಿಯಿಂದ ಪಟ್ಟಣದ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆ ಬಿಎಡ್ ಪ್ರಶಿಕ್ಷಣಾರ್ಥಿಗಳಿಗಾಗಿ ಏರ್ಪಡಿಸಿದ್ದ ತರಬೇತಿ, ಪ್ರತಿಭಾ ಕಾರಂಜಿ ಹಾಗೂ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ವಿದ್ಯೆ ಒಲಿಸಿಕೊಳ್ಳುವುದು ಕಷ್ಟದ ಕೆಲಸ. ಅದಕ್ಕಾಗಿ ಕಠಿಣ ಶ್ರಮ ಅಗತ್ಯ. ವಿದ್ಯಾರ್ಥಿ ತನ್ನನ್ನೇ ತಾನು ಪ್ರಶ್ನಿಸಿಕೊಂಡು ಚಿಂತನ ಮಂಥನ ಮಾಡಿ ಅಧ್ಯಯನ ಮಾಡಬೇಕು. ಕೀಳರಿಮೆ ತೊರೆದಾಗ ಮಾತ್ರ ಉತ್ತಮ ಸಾಧನೆ ಮಾಡಲು ಸಾಧ್ಯ ಎಂದರು. ಬೇಂದ್ರೆ ಕವಿತೆಯಲ್ಲಿ ಇರುವ ಪದಗಳು ಅರ್ಥದ ತರ್ಕದ ಬಂಧನದಿಂದ ಮುಕ್ತವಾಗಿವೆ. ಅಂತಹ ಶಕ್ತಿ ಬೇಂದ್ರೆಯವರ ಕಾವ್ಯ ಭಾಷೆಗಿದೆ ಎಂದರು. ಈ ಸಂದರ್ಭದಲ್ಲಿ ಆರ್.ಬಿ. ಸಂಕದಾಳ್, ನಿವೃತ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಬದಾಮಿ, ವೀರಪ್ಪ ಕಾಳಪ್ಪ ಮನೋಚಾರ್ಯ, ದಾಜಿಬಾ ಜಗದಾಳೆ, ಅಧ್ಯಕ್ಷರು, ಸಿರಿಗಂಧ ಸಾಂಸ್ಕೃತಿಕ ಬಳಗ ಬದಾಮಿ, ವೈ.ಎನ್. ಪಾಪಣ್ಣವರ್, ಪ್ರಾಂಶುಪಾಲರು, ಶಿಕ್ಷಣ ಮಹಾವಿದ್ಯಾಲಯ ರೋಣ, ಇ. ರಾಮಚಂದ್ರಪ್ಪ, ಶಾಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.